ಅವರ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಮಾಜದ ಪೂಜ್ಯರೇ ಹಾಗೂ ಎಲ್ಲ ಗುರು ಹಿರಿಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಗುರು ಬಂಧುಗಳೇ, ಇದು ಪ್ರತಿಭಾ ಪುರಸ್ಕಾರ. ಕೆಲವು ಪ್ರಾಸ್ತಾವಿಕವಾಗಿ ನಾನು ಕೆಲವು ನುಡಿಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದರೆ ಪ್ರಾಸ್ತಾವಿಕ ಈ ನುಡಿಗಳಲ್ಲಿ ಈ ಕಾರ್ಯಕ್ರಮ ದಾರಿಯನ್ನ ನಾವು ತಿಳಿಸಬೇಕಾಗಿದೆ. ಆದ ಕಾರಣ ಎಲ್ಲ ಸಮಾಜದ ಮುಂದೆ ಈ ಕಾರ್ಯಕ್ರಮದ ಉದ್ದೇಶಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಔದೌದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನಂತಲಿನಯ್ಯ ಅಂತ ಜಗಜ್ಯೋತಿ ಬಸವಣ್ಣನನ್ನ ನೆನಪಿಸುತ್ತಾ ಈ ಪ್ರತಿಭಾ ಪುರಸ್ಕಾರಕ್ಕೆ ಅಡಿಪಾಯದ ರೂವಾರಿಗಳು ಈ ಸಮಾಜದ ಹಿರಿಯರು. ಕೆಲವು ಸರ್ಕಾರಿ ಬಂಧುಗಳು ಸಮಾಜದಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನ ಸನ್ಮಾನಿಸಿದ್ದೇ ಆದರೆ ಅವರಿಗೂ ಒಂದು ಹುರಿದುಂಬುವ ಹುರಿದುಂಬಿಸುವ ಕೆಲಸ ಆಗುತ್ತೆ. ಅವರು ವೇದಿಕೆ ಮೇಲೆ ಬಂದಾಗ ಈ ಸಮ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಚಿಕ್ಕ ಮಕ್ಕಳು ಕೂಡ ನಾನು ಇವರಂತೆ ಮುಂದೊಂದು ದಿನ ಸನ್ಮಾನವನ್ನ ಮಾಡ್ಕೋಬೇಕು, ಆ ರೀತಿಯಾಗಿ ಹುಮ್ಮಸ್ಸನ್ನ ಬೆಳೆಸುವ ಕಾರ್ಯಕ್ರಮಕ್ಕೆ ಎಲ್ಲ ಸರ್ಕಾರಿ ಬಂಧುಗಳು ವೇದಿಕೆ ನಿರ್ಮಾಣ ಮಾಡಿದ್ರು. ಯಾವ ರೀತಿಯಾಗಿ ಅಂದ್ರೆ ಎಲ್ಲ ಕೆಲವು ಹಕ್ಕಿಗಳು ಕೂಡಿ ಒಂದು ಆಲದ ಮರದ ಹತ್ತಿರ ಹೋದರು. ಆಲದ ಮರ ಎಲ್ಲ ನೌಕರ ಬಂಧುಗಳನ್ನ ಅಪ್ಪಿಕೊಂಡು ಈ ರೀತಿ ಮಾಡಿದ್ದೆ ಆದರೆ ನೀವು ಒಳ್ಳೆಯ ಕಾರ್ಯಕ್ರಮನ ನಡೆಸ್ತೀರಿ, ಈ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಗುರು ಹಿರಿಯರು ಕೂಡ ನಿಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರು. ಆಲದ ಮರ ಬೇರೆ ಯಾರು ಅಲ್ಲ, ಎಸ್ ಎ ಪಾಟೀಲ್ ಕನ್ನಾಳಗೌಡರು. ಈ ಕನ್ನಾಳಗೌಡರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಸುನೀಲ್ ಗೌಡ್ ಬಿರಾದರ್, ಆಮೇಲೆ ಸೊನ್ನ ಸರು, ಸುನೀಲ್ ಗುಬ್ಬಿ, ಆಮೇಲೆ ಮಾತಾಳಿ ಸರು, ಬಿಸ್ನಾಳ್ ಸರು, ಅವರಿವರೆನ್ನದೇ ಪ್ರತಿಯೊಬ್ಬ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಿ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಗಲಿಕ್ಕೆ ಇವರೆಲ್ಲರ ಕಾರಣೀಕರ್ತರು. ಅದೇ ರೀತಿಯಾಗಿ ಹಳ್ಳಿ ಹಳ್ಳಿಯಿಂದ ಬಂದಂಥ ಎಲ್ಲ ಮಹಾನ್ ಪುರುಷರು, ಈ ನನ್ನ ಸಮಾಜದ ಬಂಧುಗಳು ಕೂಡ ನಾವು ದೇಣಿಗೆಗಾಗಿ ಹೋದಾಗ ಹೃತ್ಪೂರ್ವಕವಾಗಿ ಹೃದಯ ತುಂಬಿ ಕೊಟ್ಟಿದ್ದಾರೆ. ಈ ಸಮಾಜದ ಮಕ್ಕಳನ್ನ ನೀವು ಗೌರವಿಸ್ರಿ, ಈ ರೀತಿಯಾಗಿ ನೀವು ಸನ್ಮಾನ ಮಾಡ್ರಿ, ಮುಂದೊಂದು ದಿನ ಈ ಮಕ್ಕಳು ಈ ಸಮಾಜ ಚೆನ್ನಾಗಿ ನಡೀಲಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಈ ಭವ್ಯವಾದ ಮಂಗಲ ಕಾರ್ಯಾಲಯವನ್ನ ಈ ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಗೌಡರು ನಮಗೆ ಬೆನ್ನೆಲುಬಾಗಿ ನಿಂತರು. ಈ ರೀತಿಯಾಗಿ ವರ್ಷದಲ್ಲಿ ಸುಮಾರು ಪೂರ್ವಭಾವಿ ಸಭೆಗಳು ಮತ್ತು ಹೋದ ವರ್ಷ ಸಮಾಜದಿಂದ ಬಂದಂಥ ಖರ್ಚು ಈ ರೀತಿಯಾಗಿ, ದೇಣಿಗೆ ಈ ರೀತಿಯಾಗಿದೆ. ಒಂಬತ್ತು ಲಕ್ಷ ಅರವತ್ತಾರು ಸಾವಿರದ ಏಳುನೂರ ಒಂದು ಈ ಸಮಾಜದಿಂದ ಬಂದಂಥ ದೇಣಿಗೆ, ಅಂದರೆ ನೌಕರರು ಮತ್ತು ಎಲ್ಲ ಹಿರಿಯರು ರೈತರು ಕೊಟ್ಟಂತ ಹಣ. ಅದರಲ್ಲಿ ಮೂರು ಲಕ್ಷ ಮೂವತ್ತು ಸಾವಿರದ ಏಳುನೂರ ಐವತ್ಮೂರು ಖರ್ಚಾಯಿತು. ಉಳಿದದ್ದು ಆರು ಲಕ್ಷ ಮೂವತ್ತೈದು ಸಾವಿರದ ಒಂಬೈನೂರ ನಲವತ್ತೆಂಟು. ಹೋದ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಮಾಡಿದರೂ ಕೂಡ, ಈ ಸನ್ಮಾನವನ್ನ ಮತ್ತು ಕಾರ್ಯಕ್ರಮವನ್ನ ಮಾಡಿದರೂ ಕೂಡ ಕೇವಲ ಮೂರು ಲಕ್ಷ ಮೂವತ್ತು ಸಾವಿರ ಏಳುನೂರ ಐವತ್ಮೂರು ಖರ್ಚಾಯಿತು. ಉಳಿದದ್ದು ಐರು ಆರು ಲಕ್ಷ ಮೂವತ್ತೈದು ಸಾವಿರದ ಒಂಬೈನೂರ ನಲವತ್ತೆಂಟು ರೂಪಾಯಿ. ಇದನ್ನ ಟ್ರಸ್ಟಿನ ಅಕೌಂಟಿನಲ್ಲಿ ಇಟ್ಟು ನಿಮ್ಮ ಮುಂದೆ ಇಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೀನಿ. ಮತ್ತು ಸಮಾಜದ ಸಹಾಯ ಈ ಎಲ್ಲ ಸಮಾಜದಲ್ಲಿಯೂ ಪ್ರತಿಭಾ ಪುರಸ್ಕಾರಗಳು ತಮ್ಮ ಜನರನ್ನ ಮೇಲೆತ್ತುವ ಕೆಲಸ ನಡೀತಾ ಇದೆ. ಇಂಥ ಕೆಲಸವೂ ಕೂಡ ಹೋದ ವರ್ಷದಿಂದ ಸಮಾಜದ ಹಿರಿಯರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಕೂಡ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಈ ನಿಮ್ಮೆಲ್ಲರ ಸಹಕಾರ ಮುಂದಿನ ದಿನಮಾನಗಳಲ್ಲಿಯೂ ಇರಲಿ ಅಂತ ತಮ್ಮಲ್ಲಿ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಸಾವಿರಾರು ನೂರಾರು ಜನ ಕಾಣಿಕೆಯನ್ನ ನೀಡಿದ್ದಾರೆ. ಈ ವಿಜಯಪುರ ಜಿಲ್ಲೆಯಲ್ಲಿಯೇ ಒಂದು ಸಾವಿರ ಸರ್ಕಾರಿ ನೌಕರಸ್ಥರಿದ್ದಾರೆ ಎಲ್ಲ ಇಲಾಖೆಯಲ್ಲಿ. ಆ ಇಲಾಖೆಯಲ್ಲಿ ಎಲ್ಲ ನೌಕರರು ತಮ್ಮ ಪಾಡಿಗೆ ತಾವೇ ಬದುಕ್ತಾ ಇದ್ರು. ಅವರನ್ನ ಎಲ್ಲರನ್ನ ಒಗ್ಗೂಡಿ ಒಗ್ಗೂಡಿಸಿ ಎಲ್ಲರನ್ನ ಹತ್ತಿರಕ್ಕೆ ತಂದಂತ ಆಲದ ಮರ ಕನ್ನಾಳಗೌಡರು ಮತ್ತು ಸುರೇಶ್ ಗೌಡರು. ಅವರಿಗೆ ನಾವೆಲ್ಲರೂ ಆಭಾರಿಯಾಗಿರ್ತೀವಿ. ಅವರು ಹೇಳಿದಂಥ ಕೆಲಸವನ್ನ ನಾವು ಮಾಡ್ತಾ ಇರ್ತೀವಿ. ಅವರು ನೀವೆಲ್ಲರೂ ಈ ಸಮಾಜದ ಮಕ್ಕಳಿಗಾಗಿ ನಾವೆಲ್ಲ ಒಕ್ಕಟ್ಟಾಗಿ ದುಡಿಯೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಮತ್ತು ಉದ್ದೇಶಗಳೇನಪ್ಪಾ ಅಂದ್ರೆ, ಮುಂದಿನ ದಿನಮಾನಗಳಲ್ಲಿ ಈಗ ತಾನೇ ಆಗಮಿಸಿರ್ತಕ್ಕಂಥ ಶ್ರೀ ಡಾಕ್ಟರ್ ಅಭಿನವ್ ಚನ್ನಬಸವ ಶಿವಾಚಾರ್ಯರು, ಪೀಠಾಧಿಪತಿಗಳು, ಮಹಾಂತೇಶ್ವರ ಸಂಸ್ಥಾನ ಮಠ, ಆಳಂದ, ನಂದವಾಡಗಿ, ಜಾಲವಾದ್ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ಕೆಲವು ಉದ್ದೇಶಗಳಿದ್ದಾವೆ. ನಮ್ಮ ಸಮಾಜದಲ್ಲಿ ತುಂಬಾ ಶ್ರೀಮಂತ ಜನರು ಇದ್ದಾರೆ, ಅತ್ಯಂತ ಕೆಳಮಟ್ಟದಲ್ಲಿ ಬಡ ಬಡ ಜನರು ಇದ್ದಾರೆ. ಆ ಬಡವರಿಗೆ M B B S, I I ಟಿನೋ, NEET, J ಡಬ್ಲ್ಯೂನೋ, M B B S ಈ ಥರ ಓದುವ ಒಂದು ಕನಸಿರುತ್ತೆ. ಈ ಮುಂದಿನ ದಿನ ಈಗ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಈ ವೇದಿಕೆಯ ಮೇಲೆ ಇರ್ತಕ್ಕಂಥ ಹಿರಿಯರ ಜೊತೆಗೆ ನಿಮ್ಮ ಎಲ್ಲ ಸಹಕಾರದೊಂದಿಗೆ ಆ ಹುಡುಗರಿಗೆ ಒಂದು ವರ್ಷನೋ ಅಥವಾ ಶಾಲೆ ಕಲಿಯುವವರೆಗೆ ಫೀಯನ್ನು ಕಟ್ಟುವ ವ್ಯವಸ್ಥೆಯನ್ನ ಮಾಡುವ ಉದ್ದೇಶ ಈ ಪ್ರತಿಭಾ ಪುರಸ್ಕಾರ ಈ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮಕ್ಕಿದೆ. ಅದೇ ರೀತಿಯಾಗಿ ಇವತ್ತು ನಾವು ಶ್ರೀಮತಿ ಕಮಲಾಬಾಯಿ ಬಸನಗೌಡ ಪಾಟೀಲ್ ಚಾರಿ ಚಾರಿಟೇಬಲ್ ಟ್ರಸ್ಟ್ ಒಂದು ಒಳ್ಳೆಯ ಟ್ರಸ್ಟನ್ನು ನಮ್ಮ ಸಮಾಜಕ್ಕಾಗಿ ಎಲ್ಲ ಸಾಹೇಬರು ಕೂಡಿ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಉದ್ಘಾಟನೆ ಮಾಡಿದ್ದಾರೆ. ಆ ಚಾರಿಟೇಬಲ್ ಟ್ರಸ್ಟ್ದಿಂದ ನಮ್ಮ ಸಮಾಜದ ಮಕ್ಕಳಿಗೆ ಇನ್ನು ಮುಂದೆ ಶಿಕ್ಷಣದಲ್ಲಿ ಯಾವುದೇ ಕೊರತೆ ಆಗದಂತೆ ಇವರು ನೋಡ್ಕೊಳ್ತಾರೆ ಅಂತ ಹೇಳ್ತಾ ಈ ನನ್ನ ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತಾ, ತಲೆ ತಗ್ಗಿಸಿ ನೋಡು ನನ್ನನ್ನು, ತಲೆ ತಲೆ ತಗ್ಗಿಸಿ ನೋಡು ನನ್ನ, ತಲೆ ಎತ್ತಿ ನೋಡುವ ಹಾಗೆ ಮಾಡುವೆ ನಿನ್ನ ಅಂತ ಎನ್ನುವುದು ಪುಸ್ತಕ ಮಾತ್ರ. ಈ ರೀತಿಯಾಗಿ ಪುಸ್ತಕದ ಹುಳುಗಳಾಗಿ ಪುಸ್ತಕದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಿಷಯವನ್ನ ನಿಮ್ಮ ಮಸ್ತಕಕ್ಕೆ ಏರಿಸಿಕೊಳ್ಳಿ ಅಂತ ಹೇಳ್ತಾ ಈ ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಲಿಂಗಾಯತ್ ಕೊಡುವ ಒಕ್ಕಲಿಗ.